ಸಾವನ್ನೇ ಗೆದ್ದು ಬಂದ ಗಟ್ಟಿ ಗುಂಡಿಗೆಯ ಭಾರತೀಯ ವೀರಯೋಧ.
ಯಾವ ಹಳ್ಳಿಯೋ ಯಾರ ಬಳ್ಳಿಯೋ ನಾಡ ಬೆಳಗುವ ಭುವನದಲಿಗಳೇ.
ಕಾರ್ಯಾಚರಣೆಯಲ್ಲಿ ಇಬ್ಬರು ಉಗ್ರರ ಹುಟ್ಟಡಗಿಸಿದ ಸೈನಿಕ ಹುಲಿಗಳು. ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಉಗ್ರರಿಂದ ಸೈನಿಕನ ಜೀವ
ನಮ್ಮ ಮೇಲೆ ದಾಳಿ.
ಮತ್ತೊಮ್ಮೆ ಪುನರ್ಜನ್ಮ ಆದಂಗೆ ಆಗೈತ್ರಿ. ನಾವು ಅವ್ರಿಗೆ ಮತ್ತು ಸಪೋರ್ಟ್ ಮಾಡ್ತೇವ್ರಿ, ಪೂರಾ ಅವ್ರ ಸರ್ವಿಸ್ ರಿಟೈರ್ಡ್ ಆಗಿ ಬರ್ಲಿ ಅಂತ.
ಏನಕ್ಕೆ ಘಟನಾ ಗಣೇಶ ಅಂತೇಳಿ ಅವನೇನು ಬಿಡಿಸೋದೇನು ಇದನ್ನೆಲ್ಲ ಐತೆ. ಅವನ ನಶೆ ಅವನ ಹಣೆಬರದೊಳಗೆ ಏನು ಇರ್ತೈತಿ ಅದು ಆಗೋದ ಆಗೋಣ.
ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ ಲಾಗೆ ನಹೀ ಕಹೀ ಓ.
ಹೋದ್ರಲ್ಲ, ಇನ್ನು ಟೆರರಿಸ್ಟ್ ಇನ್ನೂ ಇದ್ದಾರೆ, ಇನ್ನೂ ಡ್ಯೂಟಿ ಮಾಡೋಕೆ ಆಸೆ ಇದೆ ಸರ್. ಇನ್ನು ಹೋಗುವೆ, ಇನ್ನೂ ಕೆಲಸ ದೇಶಕ್ಕಾಗಿ ಕೆಲಸ ಮಾಡೋದು ನಮ್ಗೆ ಹೆಮ್ಮೆ ಸರ್ ಅದು.
ಸಾಗರವೇ ಉಕ್ಕಿ ಹರಿಯಲಿ, ಎದುರಾಳಿ ನುಸುಳಿ ಬರಲಿ, ಎದೆ ಕೊಟ್ಟು ನಿಲ್ಲುವೆ. ದರಗುಟ್ಟೋ ಚಳಿಯೇ ಇರಲಿ, ಮೈ ಸುಡುವ ಬಿಸಿಲೇ ಬರಲಿ, ಎದೆ ಬಡಿತ ನಿಂತು ಹೋಗಲಿ, ನೀ ದೇಶ ಕಾಯುವೆ. ಹೆತ್ತವರ ಅಲ್ಲೇ ಬಿಟ್ಟು, ಸಂಗಾತಿಯ ದೂರ ಬಿಟ್ಟು, ಮಕ್ಕಳನ್ನು ಮರೆತು ಬಿಟ್ಟು ಆದ ಸೈನಿಕ ಕನಸುಗಳ.
ಉಗ್ರರ ಗುಂಡಿಗೆ ಎದೆಯೊಡ್ಡಿ ಯೋಧನ ಜೀವ ರಕ್ಷಣೆ ಮಾಡಿದ ತ್ಯಾಗಮಯಿ ಶ್ವಾನಕ್ಕೆ ಯೋಧನ ಅಂತರಾಳದ ನಮನ. ಗಡಿಯ ಕಾಶ್ಮೀರ ಕಣಿವೆಯಲ್ಲಿ ಮಿಲಿಟರಿ ಕಾರ್ಯಾಚರಣೆ ವೇಳೆ ಸೈನಿಕನಿಗೆ ಮರುಜೀವ ನೀಡಿದ ಕರುಣಾಮಯಿ ಕೆಂಟ್. ಎಸ್ ಇಂದು ನಮ್ಮ ದೇಶ ಉಸಿರಾಡ್ತಿರುವುದು ಯೋಧರ ಎದೆ ಬಡಿತದಿಂದ. ವರ್ಷಕ್ಕೆ ಒಂದು ಎರಡು ಸಾರಿ ರಜೆಗೆ ಬರುವ ಸೈನಿಕ ತನ್ನ ಕುಟುಂಬ ಮಕ್ಕಳನ್ನ ಲೆಕ್ಕಿಸದೆ ಗಡಿಯಲ್ಲಿ ಉಗ್ರ ಕ್ರಿಮಿಗಳ ಹೆಡೆಮುರಿ ಕಟ್ಟಲು ಹಗಲು ರಾತ್ರಿ ಅನ್ನದೆ ತಾಯಿ ಭಾರತಾಂಬೆಯ ಸೇವೆ ಸಲ್ಲಿಸುತ್ತಿರುವ ಹೆಮ್ಮೆಯ ಯೋಧರನ್ನ ಪಡೆದ ನಾವುಗಳು ನಿಜಕ್ಕೂ ಪುಣ್ಯವಂತರು. ಕಾರ್ಯಾಚರಣೆಯಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾಗಿ ತನ್ನ ಸೈನಿಕನ ಜೀವ ಉಳಿಸಿದ ಕೆಂಟ್ ಹೆಸರಿನ ಶ್ವಾನ.
ಕ್ಯಾಂಟ್ ಅಂತೇಳಿ ಲ್ಯಾಬ್ರಡೋರ್ ಅದು ನನ್ನ ಜೊತೆ ಅಂದ್ರೆ ನಾಲ್ಕು ತಿಂಗಳ ನನ್ನ ಜೊತೆ ಇತ್ತು ಅದು. ಅದೆಲ್ಲ ಟ್ರೈನಿಂಗ್ ಮಾಡಿಸೋದು ಮಾಡಿಸೋದು ಎಲ್ಲ ಅದನ್ನು ಮಾಡ್ತಾಯಿದ್ದೆ ಅಂದರು. ಹಿಂಗೆ ಮಾಡ್ಕೋತ ಸರ್ಚ್ ಆಪ್ರೇಷನ್ದಲ್ಲಿ ಅದು ಅದು ಆರು ವರ್ಷ ಅಂದ್ರೆ ಡ್ಯೂಟಿ ಚೆನ್ನಾಗಿ ಮಾಡ್ತಾಯಿತ್ತು. ಆಮೇಲೆ ಸರ್ಚ್ ಆಪ್ರೇಷನಲ್ಲಿ ಅದರಲ್ಲಿ ಒಂದು ರೌಂಡ್ ಕೂತು ಅದು ಡೆತ್ ಆಯ್ತು. ಅದು ಒಂದು ಆದ್ರೆ ಇನ್ಸಿಡೆಂಟ್ ನಂದು ಆಪ್ರೇಷನ್ ಸೆಪ್ಟೆಂಬರು ಹನ್ನೆರಡನೇ ತಾರೀಕು ಆಗಿದ್ದರು ಇದ್ರು. ಹನ್ನೆರಡನೇ ತಾರೀಕು ಆಗಿದ್ದು. ಆಮೇಲೆ ನಾವು ಹಾಸ್ಪಿಟಲ್ ಎಲ್ಲ ಇಮಿಡಿಯೇಟ್ ನಮ್ಮನ್ನೆಲ್ಲ ಭರ್ತಿ ಮಾಡಿ ಆರು ಏಳು ಜನ ಅದರಲ್ಲಿ ಇದನ್ನ ಇದ್ದರು. ಕೆ ಅಂದ್ರೆ ಅದರಲ್ಲಿ ಒಬ್ಬರು ಕ್ಯಾಜುಯಾಲಿಟಿ ಆಗಿದ್ರು. ಅದರಲ್ಲಿ ಒಬ್ಬ ಒಂದು ರವಿಕುಮಾರ್ ಅಂತೇಳಿ. ಅದರಲ್ಲಿ ನಾವು ಆರು ಜನ ಇದ್ದು, ಪ್ಯಾರಾದವರು ಒಂದು ನಾಲ್ಕು ಜನ ಇದ್ದರು. ನಾವು ಡಾಗ್ ಸ್ಕ್ವಾಡ್ನವ್ರು ನಾವಿಬ್ಬರು ಇದ್ದು. ಅದರಲ್ಲಿ ನಮ್ಮ ಒಂದು ನನಗೆ ಈ ಥರ ಆಗಿತ್ತು. ಇನ್ನೂ ಹೋಗೋದ್ರಲ್ಲ, ಇನ್ನೂ ಟೆರರಿಸ್ಟ್ ಇನ್ನೂ ಇದ್ದಾರೆ, ಇನ್ನೂ ಡ್ಯೂಟಿ ಮಾಡೋಕೆ ಆಸೆ ಇದೆ ಸರ್. ಇನ್ನೂ ಹೋಗಿ ಇನ್ನೂ ಕೆಲಸ ದೇಶಕ್ಕಾಗಿ ಕೆಲಸ ಮಾಡೋದು ನಮ್ಗೆ ಹೆಮ್ಮೆ ಸರ್ ಅದು.
ಹಳ್ಳಿಯೋ ನಾಡ ಬೆಳಗುವ ಭುವನದಲಿಗಳೇ.
ಒಂದು ಕಡೆ ಕರುಳಿನ ಕುಡಿಯ ಬಗ್ಗೆ ತಂದೆಯ ಮಾತುಗಳು ಎಲ್ಲರನ್ನ ಮೂಕ ವಿಸ್ಮಿತರನ್ನಾಗಿಸುತ್ತದೆ. ದೇಶದ ಸೇವೆ ಮಾಡಕ್ಕೆ ನನ್ನ ಮಗನ ಮಿಲಿಟರಿಗೆ ಸೇರಿಸಿದ್ದೇನೆ, ಅವನ ಹಣೆಬರಹದಲ್ಲಿ ಏನಿದೆ ಅದು ಆಗುತ್ತೆ. ನನ್ನ ಮಗನಿಗೆ ಪುನರ್ಜನ್ಮ ಸಿಕ್ಕೈತಿ, ಮತ್ತೆ ಕರ್ತವ್ಯಕ್ಕೆ ಹಾಜರಾಗಿ ಶತ್ರುಗಳ ಹುಟ್ಟಡಗಿಸಿ ಬಾ ಎಂದು ಧೈರ್ಯವನ್ನ ನೀಡುತ್ತಿರುವ ಯೋಧನ ತಂದೆ.
ಏನು ಸರ್ವಿಸ್ಗೆ ಕಳಿಸಿ ಹೋಗ್ಯಾರ್ರಿ, ಇಂಟ್ರೆಸ್ಟ್ ಇತ್ತು ನಾವು ಹೋಗ್ಬೇಕಂತೇಳಿ. ಒಬ್ಬ ಮಗ ಇದ್ದ, ನಾವು ಬ್ಯಾಡತ್ತಿದ್ವಿ ಅವಾಗ ಮೊದಲ. ಆದ್ರೆ ನಾನು ಹೋಗವ, ನಿಮ್ಮ ಡ್ರೆಸ್ ಇದು ನೋಡ್ಕೊಂಡು ಹೋಗ್ತಂತಳ ನಾನು ಆಸೆ ತೀರ್ಸ್ಬೇಕಂತ ನಾವು ಕಳಿಸಿದ್ವಿ ರೀ ಅವಂದ. ಆದರೆ ಈಗ ಒಂದು ಸರ್ವಿಸ್ದಾಗ ಇದೊಂದು ಘಟನೆ ಘಟಿಸ್ತು. ಏನಕ್ಕೆ ಘಟನೆ ಘಟಿಸೈತಿ ಅಂತೇಳಿ ಅವನೇನು ಬಿಡಿಸೋದೇನು ಇದನ್ನೆಲ್ಲ ಐತೆ. ಅವ್ನ ನಶೆ ಅವನ ಹಣೆಬಾರ್ದೊಳಗೆ ಏನು ಇರ್ತೈತಿ ಅದು ಆಗೋದ ಆಗೋಣ. ಈಗ ಉಳಿದು ಬಂದಾನ ಮತ್ತೊಂದು ಸರ್ವಿಸ್ ಮುಗಿಸ್ಕೊಂಡು ಚೆನ್ನಾಗಿ ಮಗ ಹೋಗ್ಯಾನ ಅಂತೇಳಿ ನಾವು ಕಳ್ಸೇವ್ರಿ. ಕಳಿಸ್ಯಾದ ಅಲ್ಲಿ ಏನು ಘಟನಾದೊಳಗೆ ಏನು ಎಷ್ಟೋ ಟೆರರಿಸ್ಟ್ ಇರಲಿ ಏನೇ ಇರಲಿ, ಅದಕ್ಕೇನು ಹಿಂಸೆ ಇರದ ತನ್ನ ಕೆಲಸ ಮಾಡ್ಕೊಂಡು ಹೆಮ್ಮೆದಿಂದ ನನ್ನ ಕೆಲಸ ಮಾಡ್ಕೊಂಡು ಬಾರಪ್ಪ ಅಂತೇಳಿ ಮಗನಿಗೆ ಒಂದು ಹೆಮ್ಮೆ.
ಯಾವ ಹಳ್ಳಿಯೋ ಯಾವ ಬಳ್ಳಿಯೋ ನಾಡ ಬೆಳಗುವ ಭುವನಗಲಿಗಳೇ.
ಇನ್ನು ದೇಶಕ್ಕಾಗಿ ಪ್ರಾಣ ಪಣಕ್ಕಿಟ್ಟ ಯೋಧ ರಾಜೇಶ್ ಪತ್ನಿ ಮಾತು ಕೇಳಿದ್ರೆ ಎಂಥವರಿಗೂ ಕಣ್ಣಲ್ಲಿ ನೀರು, ದುಃಖ ಉಮ್ಮಳಿಸಿ ಬರುತ್ತದೆ. ನನ್ನ ಪತಿ ಸಾವನ್ನೇ ಗೆದ್ದು ಬಂದವರು, ಇನ್ನು ಹತ್ತಾರು ಉಗ್ರ ಕ್ರಿಮಿಗಳು ನನ್ನ ಪತಿ ಕೈಯಿಂದಲೇ ಜೀವ ಕಳೆದುಕೊಳ್ಳುವಂತಿದ್ರೆ ದೇಶದ ಜನರ ಆಶೀರ್ವಾದ ನಮಗಿರ್ಲಿ ಎಂದು ಗರ್ವದ ಮಾತುಗಳು ಎಂಥವರನ್ನು ತಿರುಗಿ ನೋಡುವಂತೆ ಮಾಡಿದೆ.
ಇವ್ರಿಗೆ ಮಂಗಳವಾರ ನಾಲ್ಕು ಗಂಟೆಗೆ ಆಗಿತ್ತು ರೀ. ನಮಗೇನು ಗೊತ್ತಾಗ್ಲಿಲ್ಲ. ನಮಗೆ ಬುಧವಾರ ಮುಂಜಾನೆ ಇವ್ರು ಆರು ಗಂಟೆಗೆ ಫೋನ್ ಮಾಡಿ ಇವರ ಹೇಳಿರ್ರಿ, ಹಿಂಗಾಗೈತಿ, ನಂಗೆ ಗೋಳಿ ಕುದ್ದವು ಮತ್ತು ನಾ ಹಾಸ್ಪಿಟಲ್ ಅಡ್ಮಿಟ್ ಇದ್ದೇನೆ ಸರ್. ಇವ್ರ ನಂಗೆ ಮಂಗಳವಾರ ಹತ್ತು ಗಂಟೆಗೆ ಫೋನ್ ಮಾಡಿರಿ ಮುಂಜಾನೆ. ನಾ ಹಿಂಗೆ ಮ್ಯಾಲೆ ಗುಡ್ಡ ಡ್ಯೂಟಿ ಇದೇನು, ನನ್ನ ಸಂಗಟ ಎಲ್ಲ ಸರ್ದರು ಮೊನ್ನೆ ಎಲ್ಲ ಖಾಲಿ ಹೋದ್ಮೇಲೆ ನಿಂಗೆ ಫೋನ್ ಮಾಡ್ತೇನು, ನಂಗೆ ಅನ್ಕಸಕ ಫೋನ್ ಬಂದಿರ್ತದೆ ಹೇಳಿ ಫೋನ್ ಇತ್ತು ಹತ್ತು ಗಂಟೆಗೆ. ನಾ ಸಾರ್ಕೆ ಅವ್ರಿಗೆ ಕಾಲ್ ಮಾಡಿ ಹತ್ತಿಲ್ರಿ, ಆಮೇಲೆ ಫೋನ್ ಡೆಡ್ ಆಯ್ತದ. ಆ್ಯಂಡ್ ನಾ ಸಂಜೆಗೆ ಮತ್ತೆ ಆರು ಗಂಟೆಗೆ ಇವ್ರು ಜೆ ಸಿ ಫೋನ್ ಮಾಡೀನಿ ನಾ, ಸರ್ ಮತ್ತು ಹಿಂಗೆ ಮುಂಜಾನಿಂದ ಫೋನ್ ಬಂದಿಲ್ಲ ರೀ, ಅವರು ಫೋನ್ ಮಾಡಿ ಚೆಕ್ ಮಾಡಿರ್ರಿ, ಇಲ್ಲ ಆನ್ ಡ್ಯೂಟಿ ಒಳಗೆ ಆಪ್ರೇಷನ್ ಒಳಗಿದಾರು, ಮತ್ತು ಫ್ರೀ ಆದ್ಮೇಲೆ ಕಾಲ್ ಮಾಡ್ತಾರೆ ಫೋನ್ ಇಟ್ಟಿದ್ರು ಅವ್ರು. ಹಂಗಾಗಿ ನಾವು ಫುಲ್ ನೈಟ್ ಅದು ಟ್ರೈ ಮಾಡೀನಿ ಫೋನ್, ಇವ್ರು ಫುಲ್ಲ ಡೆಡ್ ಡೆಡ್ ಆಯ್ತು ರೀ. ಫುಲ್ ರಾತ್ರಿ ಫುಲ್ ಗಾಬರಿ ಐತ್ರಿ. ಮನ್ಯಾಗ ಅಳಕತ್ತಾನ ಆಚಾರಂದ್ರು ಏನು ಆಗಂಗಿಲ್ಲ, ಅಳ ಅಳಬೇಡ, ಏನಿಲ್ಲ, ಫೋನ್ ಮಾಡ್ತಾರೋ, ಮೊಬೈಲ್ ಚಾರ್ಜ್ ಅದು ಖಾಲಿ ಆಗಿರಬೇಕು, ಏನು ಧೈರ್ಯ ಕಳ್ಕೊಬೇಡ ಅಂತ ಹೇಳಿ. ಮತ್ತು ಮುಂಜಾನೆ ಯಾವಾಗ ಇವ್ರು ಫೋನ್ ಮಾಡಿ ಹೇಳಿರಲ್ಲ ರೀ, ಅವಾಗ ಗೊತ್ತಾಯ್ತು. ಮತ್ತೊಮ್ಮೆ ಪುನರ್ಜನ್ಮ ಆದಂಗೆ ಆಗಿತ್ರಿ. ನಾವು ಅವ್ರಿಗೆ ಮತ್ತೂ ಸಪೋರ್ಟ್ ಮಾಡ್ತೇವೆ ರೀ, ಪೂರಾ ಅವ್ರ ಸರ್ವಿಸ್ ರಿಟೈರ್ಡ್ ಆಗಿ ಬರ್ಲಿ ಅಂತ ರೀ.
ಹರಿಯಲಿ ಸಾಗರವೇ ಉಕ್ಕಿ ಹರಿಯಲಿ, ಎದುರಾಳಿ ನುಸುಳಿ ಬರಲಿ, ಎದೆ ಕೊಟ್ಟು ನಿಲ್ಲುವೆ. ದರಗುಟ್ಟೋ ಚಳಿಯೇ ಇರಲಿ, ಮೈ ಸುಡುವ ಬಿಸಿಲೇ ಬರಲಿ, ಎದೆ ಬಡಿತ ನಿಂತು ಹೋಗಲಿ, ನೀ ದೇಶ ಕಾಯುವೆ. ಹೆತ್ತವರ ಅಲ್ಲೇ ಬಿಟ್ಟು, ಸಂಗಾತಿಯ ದೂರ ಬಿಟ್ಟು, ಮಕ್ಕಳನ್ನು ಮರೆತು ಬಿಟ್ಟು ಆದ ಸೈನಿಕ ಕನಸುಗಳ.
ಒಟ್ಟಾರೆ ಗಡಿಯಲ್ಲಿ ಉಗ್ರರ ಜೊತೆ ಸೆಣಸಾಡಿ ಪುನರ್ಜನ್ಮ ಪಡೆದ ಸೈನಿಕ, ಸೈನಿಕನ ಜೀವ ಉಳಿಸಿದ ಕೆಂಟ್ ಹೆಸರಿನ ಶ್ವಾನಕ್ಕೆ ನಮ್ಮ ಹೆಮ್ಮೆಯ.
Umesh Koli, U K nine news Kannada, Chikkodi.